ಆದ್ಮೇಲೆ ನಮಸ್ಕಾರ, ನಾನು ನಿಮ್ಮ Hemanth S Karjagi, Kannada ಉಪನ್ಯಾಸಕರು, ಧಾರವಾಡ. ಸೊ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆಯಾಗಿದೆ. ಸೊ ಘೋಷಣೆ ಆಗಿದ್ದೇ ತಡ ಪ್ರತಿಯೊಬ್ಬರ ಸ್ಟೇಟಸಲ್ಲೂ, ಪ್ರತಿಯೊಬ್ಬರ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಎಲ್ಲ ಕಡೆಗೆ ಹರಿದಾಡ್ತಿರುವಂತಹ ಒಂದೇ ಒಂದು dialogue, done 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 done. ನಮ್ಮ ದಾದಾ, ಕರ್ನಾಟಕದ ಸಿಂಹಾದ್ರಿಯ ಸಿಂಹ, ಹೃದಯ ಗೆದ್ದಂತಹ ನಮ್ಮ ನಾಡಿನ ಪುತ್ರ ವಿಷ್ಣುವರ್ಧನ್ ಸರ್ ಅವರಿಗೆ, ಅವರ ಜೊತೆ ಜೊತೆಗೆ ಬಿ ಸರೋಜಾದೇವಿ ಅವರಿಗೆ ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ. ಸೊ ಇವತ್ತಿನ ತರಗತಿಯ ವಿಶೇಷ ಏನಪ್ಪ ಅಂಥೇಳಿ ಅಂದ್ರೆ, ಕರ್ನಾಟಕ ರತ್ನ ಪ್ರಶಸ್ತಿನ ಈ ಹಿಂದಿನ ಯಾರ್ಯಾರು ತಗೊಂಡಿದ್ರು, ಏನೇನು ವಿಶೇಷ ಅನ್ನುವಂತಹ ಸಂಪೂರ್ಣವಾದ ವಿಡಿಯೋ ಅಥವಾ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸಿಗ್ತದೆ. ಸೊ ದಯವಿಟ್ಟು ನೋಡಿ, ತಿಳಿದುಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. ಸೊ ಡಾಕ್ಟರ್ Hemanth S Karjagi, Kannada ಉಪನ್ಯಾಸಕರ ಜೊತೆಗೆ ಹೈಕೋರ್ಟ್ ವಕೀಲರು. ನಿಮಗೆ ಯಾರಿಗಾದರೂ ಯಾವುದಾದ್ರು ಕ್ವೈರೀಸ್ ಇದ್ದರೆ, ಕಾನೂನಾತ್ಮಕ ಸಲಹೆಗಳಿರಲಿ, ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇರಲಿ, ಮುಂಬರುವಂತಹ S D A, F D A, P D O, group C, T E T, C E T, G P S T R, H S T R ಯಾವುದೇ ಪರೀಕ್ಷೆಗೆ ಸಂಬಂಧಪಟ್ಟಂತೆ, ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿ ಬೇಕಾದರೂ ಕೂಡ ತಾವು ನನಗೆ ಸಂಪರ್ಕಿಸ್ಬೋದು ಅನ್ನುವಂಥ ಮಾತು ಹೇಳಿ ನಂಬರ್ ಕೊಟ್ಟಿದ್ದೀನಿ. ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇತ್ತು ಅಂತೇಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ತಿಳಿಸ್ರಿ ಅನ್ನುವಂಥ ಮಾತನ್ನು ತಿಳಿಸ್ತೀನಿ. Hemanth kannadiga ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮಲ್ಲೂ ಕೂಡ ತಾವು ನಮ್ಮನ್ನು ಭೇಟಿ ಮಾಡಬಹುದು. ಸೊ Hemanth kannadiga ಅನ್ನುವಂತಹ ಇನ್ಸ್ಟಾಗ್ರಾಮ್ I D ಇದೆ. ಹಂಗಾರೆ ನೇರವಾಗಿ ಹೋಗ್ಬಿಡೋಣ. ಕರ್ನಾಟಕ ರತ್ನ ಪ್ರಶಸ್ತಿ ಕರ್ನಾಟಕದ ಅತ್ಯುನ್ನತವಾಗಿರುವಂತಹ ಪ್ರಶಸ್ತಿ. ಭಾರತ ದೇಶದಲ್ಲಿ ಹೇಗೋ, ಭಾರತ ದೇಶದಲ್ಲಿ ಕೇಂದ್ರ ಸರ್ಕಾರದವರು ಹೇಗೆ ಭಾರತ ರತ್ನ ಪ್ರಶಸ್ತಿ ಕೊಡ್ತಾರೋ, ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ಅನ್ನುವಂಥದ್ದು ಸೊ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡ್ತದೆ. ಭಾರತ ದೇಶದಲ್ಲಿ ಅತ್ಯುನ್ನತವಾಗಿರುವಂತಹ ನಾಗರಿಕ ಪ್ರಶಸ್ತಿ ಯಾವುದಪ್ಪ ಅಂತ ಹೇಳಿದ್ರೆ ಭಾರತ ರತ್ನ. ಕರ್ನಾಟಕದಲ್ಲಿ ಅತ್ಯುನ್ನತವಾಗಿರುವಂತಹ ಪ್ರಶಸ್ತಿ ಯಾವುದಪ್ಪ ಅಂತ ಹೇಳಿದ್ರೆ ಕರ್ನಾಟಕ ರತ್ನ. ಈ ಕರ್ನಾಟಕ ರತ್ನ ಪ್ರಶಸ್ತಿನ ಇಲ್ಲಿವರೆಗೂ ಹತ್ತು ಜನರಿಗೆ ಕೊಡಲಾಗಿತ್ತು. ಸೊ ಈಗ ಮರಣೋತ್ತರವಾಗಿ ಇಬ್ಬರಿಗೆ ಈ ಪ್ರಶಸ್ತಿಯನ್ನು ಕೊಡಲಾಗಿದೆ. ಇಲ್ಲಿಯವರೆಗೂ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದಂಥವರ ಸಂಖ್ಯೆ ಹನ್ನೆರಡಕ್ಕೆ ಏರಿದೆ ಅನ್ನುವಂಥದ್ದು ವಿಶೇಷ. ಇದು ಕರ್ನಾಟಕದ ಅತ್ಯುನ್ನತವಾಗಿರುವಂತಹ ಪ್ರಶಸ್ತಿಯಾಗಿದ್ದು, ವಿವಿಧ ರೀತಿಯಾಗಿರುವಂತಹ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಗಣ್ಯರಿಗೆ ಸೊ ಪ್ರೋತ್ಸಾಹದಾಯಕವಾಗಿ ಕೊಡುವಂಥ ಒಂದು ಪ್ರಶಸ್ತಿಯಾಗಿದೆ ಅನ್ನುವಂಥದ್ದು. ಜೊತೆ ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಈ ಪ್ರಶಸ್ತಿಯನ್ನು ಕೊಡುವಂಥದ್ದು ಸ್ಥಾಪನೆ ಆಯಿತು. ತೊಂಬತ್ತೆರಡರಿಂದ ಕೊಟ್ಕೊಂತ ಬಂದಿದ್ದಾರೆ. ಮೊಟ್ಟ ಮೊದಲನೇ ಬಾರಿಗೆ ಕೊಟ್ಟಿದ್ದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಡಿನ ಶ್ರೇಷ್ಠ ಕವಿಯಾಗಿದ್ದಂತಹ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪನವರಿಗೆ. ಅಲ್ಲಿಂದ ಆರಂಭ ಆಗ ಆರಂಭ ಆಗ್ತಾ ಹೋಗ್ತದೆ. ಸೊ ಈ ಒಂದು ಪ್ರಶಸ್ತಿಯ ವೈಶಿಷ್ಟ್ಯತೆಗಳೇನಪ್ಪ ಅಂದರೆ, ಯಾವುದೇ ರೀತಿಯ ನಗದು ಬಹುಮಾನ ಇರುವುದಿಲ್ಲ. ಐವತ್ತು ಗ್ರಾಂ ಬಂಗಾರದ ಪದಕವನ್ನು ಕೊಡಲಾಗ್ತದೆ. ಸ್ಮರಣಿಕೆ ಮತ್ತು ಪ್ರಶಸ್ತಿ ಪತ್ರನ ಕೊಡಲಾಗ್ತದೆ. ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತಹ ವ್ಯಕ್ತಿಗಳನ್ನು ಗುರುತಿಸಿ ಅವರನ್ನು ಪ್ರೋತ್ಸಾಹಿಸುವಂತಹ ಕೆಲಸ ಇದಾಗಿದೆ. ಹಂಗಾರೆ ಮೊಟ್ಟ ಮೊದಲನೇ ಬಾರಿಗೆ ಕೊಟ್ಟಿದ್ದು ಯಾರಿಗಪ್ಪ ಅನ್ನುವಂಥ ಮಾತನ್ನು ಹೇಳಿದೆ. ಸೊ ನಮ್ಮ the great Kuvempu ಅವರಿಗೆ.
ಸೊ ಹನ್ನೆರಡು ಜನರ ಲಿಸ್ಟ್ ಇದೆ. ಕುವೆಂಪು ಅವರಿಗೆ, ರಾಜ್ಕುಮಾರ್ ಅವರು, ಎಸ್ ನಿಜಲಿಂಗಪ್ಪ ಅವರು, C N R C N R Rao ಅವರು, ದೇವಿ ಪ್ರಸಾದ್ ಶೆಟ್ಟಿ ಅವರು, ಭೀಮಸೇನ್ ಜೋಶಿ ಅವರು, ಶಿವಕುಮಾರ ಶ್ರೀಗಳು, ದೇ ಜವರೇಗೌಡ ಅವರು, ವೀರೇಂದ್ರ ಹೆಗ್ಗಡೆ ಅವರು, ಪುನೀತ್ ರಾಜ್ಕುಮಾರ್ ಅವರು, ಈಗ ಇಬ್ಬರು ಡಾಕ್ಟರ್ ವಿಷ್ಣುವರ್ಧನ್ ಸರ್, ದಿವಂಗತ ಸರೋಜಾದೇವಿ ಅನ್ನುವಂತಹ ಒಟ್ಟು ಹನ್ನೆರಡು ಜನಕ್ಕೆ ಈ ಪ್ರಶಸ್ತಿಯನ್ನು ಕೊಡಲಾಗಿದೆ. ಹಾಗಾದ್ರೆ ತಿಳ್ಕೊಂತ ಬರೋಣ. ಮೊಟ್ಟ ಮೊದಲನೇ ಬಾರಿಗೆ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪನವರಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಡಲಾಯಿತು. ಸೊ ಒಂಬೈನೂರ ತೊಂಬತ್ತೆರಡರಲ್ಲಿ ಈ ಪ್ರಶಸ್ತಿಯನ್ನು ಕೊಡಬೇಕು ಅನ್ನುವಂತಹ ನಿರ್ಧಾರ ಮಾಡಿ ಘೋಷಣೆ ಮಾಡಿದಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ್ರಂತೆ, ಮೊದಲು ಇದನ್ನು ಕುವೆಂಪುರಿಗೆ ಕೊಟ್ಟಾದಮೇಲೆ ನಾನು ಇಸ್ಕೊತೀನಿ, ಇಲ್ಲಾಂದ್ರೆ ನಾನು ತೆಗೆದುಕೊಳ್ಳೋದೇ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರಂತೆ. ಕರ್ನಾಟಕದಲ್ಲಿ ಅತ್ಯಂತ ಜನಪ್ರಿಯತೆಯನ್ನು ಪಡೆದಂತಹ ವ್ಯಕ್ತಿ ಯಾರಪ್ಪ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು. ಅವರು ಹೇಳಿದಂತಹ ಮಾತು. ದುರದೃಷ್ಟವಶಾತ್ ಕಾರ್ಯಕ್ರಮ ನಡೆಯುವ ದಿನದಂದು ಕುವೆಂಪು ಅವರಿಗೆ ಅನಾರೋಗ್ಯ ಉಂಟಾಗಿ ಕಾರ್ಯಕ್ರಮಕ್ಕೆ ಬಂದಿರಲಿಲ್ಲ. ಸ್ವತಃ ಡಾಕ್ಟರ್ ರಾಜ್ಕುಮಾರ್ ಅವರು ಎಲ್ಲರನ್ನ ಕರೆದುಕೊಂಡು ಹೋಗಿ ಕುವೆಂಪು ಅವರ ಮನೆಗೆ ಹೋಗಿ ಕುವೆಂಪು ಅವರ ಮನೆಯಲ್ಲೇ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಟ್ಟು ಬಂದಿರುವಂಥದ್ದು ವಿಶೇಷ. ಹಾಗೆ ಕರ್ನಾಟಕ ರತ್ನ ಪ್ರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಟ್ಟು ಅಲ್ಲಿ ಮಾತನಾಡಿದಂತಹ ಡಾಕ್ಟರ್ ರಾಜ್ಕುಮಾರ್ ಅವರು ಮಾತಾಡಿರುವಂಥ ಒಂದು ಮಾತು, ಅಭಿಮಾನಿಗಳೇ ದೇವರು ಅನ್ನುವಂತಹ ಮಾತು ಅಲ್ಲಿ ಮೊದಲ ಬಾರಿಗೆ ಉಲ್ಲೇಖ ಆಯ್ತಂತೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತದೆ. ಅಲ್ಲಿಂದ ಎರಡನೆಯದಾಗಿ ಈ ಪ್ರಶಸ್ತಿಯನ್ನು ಸ್ವೀಕರಿಸಿಕೊಂಡಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು. ಸೊ ವರನಟ, ಮೇರುನಟ, ನಟ ಸಾರ್ವಭೌಮ, ಗಾನಗಂಧರ್ವ, ರಸಿಕರ ರಾಜ, ಸೊ ಕನ್ನಡದ ಕೋಗಿಲೆ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಪದ್ಮಶ್ರೀ, ಪದ್ಮವಿಭೂಷಣ, ಕರ್ನಾಟಕ ರತ್ನ, ಈ ರೀತಿಯ ಹಲವು ಬಿರುದುಗಳನ್ನು ಪಡೆದಂತಹ ಸೊ ದಿವಂಗತ ಹೃದಯ ಗೆದ್ದಂತಹ ಕರ್ನಾಟಕದ ಮನೆಯ ಮಗನಾಗಿರುವ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರೆಂದೇ ಖ್ಯಾತಿಯಾಗಿರುವಂತಹ ಅಣ್ಣವರು ಎರಡನೆಯ ಸಾರಿ ಎರಡನೆಯ ವ್ಯಕ್ತಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದುಕೊಳ್ತಾರೆ. ಮೇರು ನಟ, ನಟ ಸಾರ್ವಭೌಮ, ಗಾಯನ ಮತ್ತು ಚಿತ್ರ ನಿರ್ಮಾಣದಲ್ಲಿ ಜನಪ್ರಿಯತೆಯನ್ನು ಪಡೆದುಕೊಳ್ತಾರೆ. ಅವರ ನಟನೆ ನೋಡೋಕೆ ಎರಡು ಕಣ್ಣು ಸಾಲದು. ಕನ್ನಡವನ್ನು, ಕನ್ನಡ ಭಾಷೆಯನ್ನು ಅತ್ಯಂತ ಸ್ಫುಟವಾಗಿ ಮಾತನಾಡಿದಂತಹ ಏಕೈಕ ವ್ಯಕ್ತಿ ಡಾಕ್ಟರ್ ರಾಜ್ಕುಮಾರ್ ಅಣ್ಣ ಅವರು ಅಥವಾ ಡಾಕ್ಟರ್ ರಾಜ್ಕುಮಾರ್ ಸರ್ ಅಂದರೆ ತಪ್ಪಾಗಲಾರದು ಅನ್ನುವ ಮಟ್ಟಿಗೆ ಅವರ ಒಂದು ವಾಕ್ಚಾತುರ್ಯ ಆಗಿತ್ತಂತೆ. ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿರುವಂತಹ ಒಟ್ಟು ಚಲನಚಿತ್ರಗಳ ಸಂಖ್ಯೆ ಎಷ್ಟು ಅಂತ ಒಂದು ಎಕ್ಸಾಮಲ್ಲಿ, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೇಳಿದ್ದಾರೆ, ಎರಡು ನೂರ ಆರು. ಡಾಕ್ಟರ್ ರಾಜ್ಕುಮಾರ್ ಅವರು ಕೊನೆಯ ಬಾರಿಗೆ ಅಭಿನಯಿಸಿರುವಂತಹ ಚಿತ್ರ ಯಾವುದು ಅಂತ ಕೇಳಿದ್ದಾರೆ, ಶಬ್ದವೇದಿ. ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ, ಜನರಿದ್ದರು ನನ್ನ ಬೆನ್ನ ಹಿಂದೆ, ಹೋರಾಡಲು ನಾ ಎಂದು ಮುಂದೆ ಅನ್ನುವಂತಹ ಹಾಡು ತುಂಬ ಜನಪ್ರಿಯತೆಯನ್ನು ಪಡೆದುಕೊಂಡಿತ್ತು. ಸೊ ಎರಡು ಸಾವಿರದ ಇದು ಕರ್ನಾಟಕ ಅನ್ನುವಂಥದ್ದು ನೂರು ವರ್ಷ, ಅದು ಕನ್ನಡ ಭಾರತೀಯ ಚಿತ್ರರಂಗ ನೂರು ವರ್ಷ ಪೂರೈಸಿದಂತಹ ಸಂದರ್ಭದಲ್ಲಿ, ಭಾರತೀಯ ಚಿತ್ರರಂಗ ನೂರು ವರ್ಷ ಪೂರೈಸಿದ ಸಂದರ್ಭದಲ್ಲಿ ಫೋರ್ಬಸ್ ಅನ್ನುವಂತಹ ಒಂದು ಪತ್ರಿಕೆ ಪ್ರಕಟಣೆ ಮಾಡ್ತದೆ. ಇಪ್ಪತ್ತೈದು ಅತ್ಯದ್ಭುತ ನಟನೆಗಳ ಚಿತ್ರ ಹಾಗೂ ನಟರನ್ನು ಹೆಸರಿಸ್ತದೆ. ಅದರಲ್ಲಿ ಬಂಗಾರದ ಮನುಷ್ಯ ಅನ್ನುವಂತಹ ಚಿತ್ರ ಹಾಗೂ ಅದರಲ್ಲಿ ನಟನೆ ಮಾಡಿರುವಂಥ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು ಕೂಡ ಹೆಸರನ್ನು ಪಡೆದುಕೊಳ್ತಾರೆ. ಆ ಲಿಸ್ಟಲ್ಲಿ ಅವರ ಹೆಸರು ಇತ್ತು ಅನ್ನುವಂಥದ್ದು ಕನ್ನಡಿಗರ ಹೆಮ್ಮೆ.
ಇನ್ನು ಮೂರನೆಯ ಒಂದು ವ್ಯಕ್ತಿ ಯಾರಪ್ಪ ಅಂತೇಳಿ ಅಂದ್ರೆ ನಮ್ಮ ನಾಡಿನ ಶ್ರೇಷ್ಠ ಧೀಮಂತ ಕ್ಲೀನ್ ಚಿಟ್ ರಾಜಕಾರಣಿ ಸೊ ಸಿದ್ದವನಹಳ್ಳಿ ನಿಜಲಿಂಗಪ್ಪನವರು. ಸೊ ಇವರು ಪಡೆದುಕೊಳ್ತಾರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಕುವೆಂಪು ಮತ್ತು ರಾಜ್ಕುಮಾರ್ ಅವರು ಕೊಡಲಾಗ್ತದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮೂರನೇದಾಗಿ ಸೊ ನಮ್ಮ ಎಸ್ ನಿಜಲಿಂಗಪ್ಪನವ್ರಿಗೆ ಕೊಡಲಾಗ್ತದೆ. ಸೊ ಹರ ಬಳ್ಳಾರಿ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಹಲವಾಗಲು ಎಂಬ ಗ್ರಾಮದಲ್ಲಿ ಜನಿಸಿರ್ತಾರೆ. ಸೊ ಶಾಂತ ಸ್ವಭಾವದವರು ಮತ್ತು ಸರಳ ಸಜ್ಜನಿಕೆಯ ಪ್ರಸಿದ್ಧ ರಾಜಕಾರಣಿಯಾಗಿರ್ತಾರೆ ಅನ್ನುವಂಥದ್ದು ಗಮನಿಸಬೇಕಾಗಿರುವಂತಹ ವಿಶೇಷ. ಇನ್ನು ಫೋರ್ತ್ ಒನ್, ಕನ್ನಡದಲ್ಲೇ ವ್ಯಾಸಂಗ ಮಾಡಿ ಕನ್ನಡವನ್ನು ಕಲಿತು ಕನ್ನಡವನ್ನು ಅರಿತು ಕನ್ನಡದಲ್ಲೇ ವಿಜ್ಞಾನದಂತಹ ಕ್ಲಿಷ್ಟಕರವಾದ ವಿಷಯಗಳನ್ನು ಓದಿ ಭಾ ಎರಡು ಸಾವಿರದ ಹದಿಮೂರರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಂತಹ ಖ್ಯಾತ ವಿಜ್ಞಾನಿಯಾಗಿರುವಂತಹ ನಮ್ಮ ಸಿ ಎನ್ ಆರ್ ರಾವ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಲಾಗುತ್ತೆ. ಅದು ಎರಡು ಸಾವಿರನೇ ಇಸ್ವಿಯಲ್ಲಿ. ಇದು ಇವರು ಈ ಪ್ರಶಸ್ತಿಯನ್ನು ಪಡೆದಂತಹ ನಾಲ್ಕನೇ ವ್ಯಕ್ತಿ. ಪ್ರಸ್ತುತ ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ. ಜವಾಹರ್ಲಾಲ್ ಉನ್ನತ ವಿಜ್ಞಾನ ಅಧ್ಯಯನ ಕೇಂದ್ರದ ಮುಖ್ಯಸ್ಥರಾಗಿ ಸೇವೆಯನ್ನು ಸಲ್ಲಿಸಿದಂತಹ ಇವರಿಗೆ ಎರಡು ಸಾವಿರದ ಹದಿಮೂರರಲ್ಲಿ ಭಾರತ ರತ್ನ ಪ್ರಶಸ್ತಿ ಕೊಡಲಾಗ್ತದೆ. ಇವರ ಜೊತೆ ಜೊತೆಯಲ್ಲೇ ಇನ್ನೊಬ್ಬರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡಲಾಗಿತ್ತು, god of cricket Sachin Tendulkar ಅವರು ನೆನಪಿಟ್ಕೋಬೇಕು. ಫಿಫ್ತ್ ಒನ್ ಯಾರಪ್ಪ ಅಂತ ಹೇಳಿದ್ರೆ ದೇವಿ ಪ್ರಸಾದ್ ಶೆಟ್ಟಿ ಅನ್ನುವಂಥವರಿಗೆ ಈ ಪ್ರಶಸ್ತಿಯನ್ನು ಕೊಡಲಾಯಿತು. ಇವರೊಬ್ಬ ಭಾರತೀಯ ಹೃದಯ ತಜ್ಞ ಅಂತಲೇ ಖ್ಯಾತಿಯಾಗಿದ್ದರು. ಸಾವಿರದ ಐದುನೂರಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆನ ಹಾರ್ಟ್ ಸರ್ಜರಿ ಮಾಡಿದ್ರು ಅನ್ನೋದು ಇವರ ವಿಶೇಷ. ಸೊ ಇವ್ರಿಗೂ ಕೂಡ ಸೊ ಐದನೆಯ ಬಾರಿಗೆ ಕರ್ನಾಟಕ ರತ್ನ ಐದನೇ ಸಾರಿ ಹಾಂ ಐದನೇ ವ್ಯಕ್ತಿಗೆ ಕರ್ನಾಟಕ ರತ್ನವನ್ನು ಸ್ವೀಕರಿಸ್ತಾರೆ. ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ಇವರಿಗೆ ಈ ಪ್ರಶಸ್ತಿಯನ್ನು ಕೊಡಲಾಯಿತು ಅನ್ನುವಂಥದ್ದು ವಿಶೇಷ. ಹಂಗಾರೆ ಮುಂದುವರೆದು ನೋಡಿದ್ರೆ ಆರನೇದು, ಸೊ ಖ್ಯಾತ ಹಿಂದೂಸ್ತಾನಿ ಗಾಯಕನಾಗಿರುವಾಗ ಉತ್ತರ ಕರ್ನಾಟಕದ ಹೆಮ್ಮೆಯ ಗದಗ ಜಿಲ್ಲೆಯಲ್ಲಿದ್ದಂತಹ ಪಂಡಿತ್ ಭೀಮಸೇನ್ ಜೋಶಿ ಅವರಿಗೆ ಸಿಕ್ಕಿದ್ದು ನಮ್ಮೆಲ್ಲರ ವಿಶೇಷ, ಅಥವಾ ನಮ್ಮೆಲ್ಲರ ಹೆಮ್ಮೆ, ನಾವೆಲ್ಲರೂ ಹೆಮ್ಮೆ ಪಡಬೇಕು, ತುಂಬ ವಿಶೇಷ. ಒಬ್ಬ ಹಿಂದೂಸ್ತಾನಿ ಗಾಯಕ, ಸೊ ಭಾರತ ರತ್ನ ಪಡೆದಂತಹ ಮೊದಲ ಹಿಂದೂಸ್ತಾನಿ ಗಾಯಕ ನಮ್ಮ ಕರ್ನಾಟಕದವರು ಕರ್ನಾಟಕ ರತ್ನವನ್ನು ಪಡೆದಿದ್ದಾರೆ ಎರಡು ಸಾವಿರದ ಐದರಲ್ಲಿ ಪಂಡಿತ ಭೀಮಸೇನ್ ಜೋಶಿ ಅವರು. ಇನ್ನು ಆರನೇದಾಗಿ ಹೋದರೆ ಸಿದ್ಧಗಂಗಾ ಶ್ರೀಗಳು, ನಡೆದಾಡುವ ದೇವರೆಂದೇ ಖ್ಯಾತಿ, ಸಾರಿ ಏಳನೇದಾಗಿ ನೋಡೋದಾದರೆ ಸಿದ್ಧಗಂಗಾ ಶ್ರೀಗಳು ಶಿವಕುಮಾರ ಸ್ವಾಮೀಜಿಗಳು. ಸೊ ಸಿದ್ಧಗಂಗಾ ಮಠದ ಮಠಾಧಿಪತಿಗಳಾಗಿದ್ದರು, ಅನುಭವಿಗಳಾಗಿದ್ದರು, ಶಿಕ್ಷಣ ತಜ್ಞರಾಗಿದ್ದರು. ಕರ್ನಾಟಕದ ಸಿದ್ಧಗಂಗಾ ಮಠದ ಶ್ರೀಗಳು ಆಧ್ಯಾತ್ಮಿಕತೆಯನ್ನು ಉಳ್ಳಂಥವ್ರು, ಮಾನವೀಯತೆ ಉಳ್ಳಂಥವ್ರು, ತ್ರಿವಿಧದ ದಾಸೋಹಿ ಎಂದು ಖ್ಯಾತಿಯಾಗಿದ್ದರು. ನಡೆದಾಡಿದ ದೇವರು ಅಂತ ಕರಿತಾ ಇದ್ರು. ಆಟೋ ಹಿಂದ್ಗಡೆ ನಡೆದಾಡಿ ಹೋದ ದೇವರು ಅಂತಲೂ ಕೂಡ ಬರೆಸಿರುವಂತಹ ಚಿತ್ರಗಳನ್ನು, ಪಟಗಳನ್ನು, ವಾಕ್ಯಗಳನ್ನು ನಾನು ಕಣ್ಣಾರೆ ಓದಿದ್ದೀನಿ. ಇವರಿಗೆ ಏಳನೆಯ ವ್ಯಕ್ತಿಯವರು ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಸ್ವೀಕರಿಸಿದವರು. ಇನ್ನು ಎಂಟನೆಯ ವ್ಯಕ್ತಿಯನ್ನು ಹೆಸರಿಸೋದಾದರೆ ದೇಜಗೌ, ದೇವೇಗೌಡ ಜವರೇಗೌಡ ಅನ್ನುವಂಥವ್ರು. ದೇಜಗೌ ಎಂಬ ಕಾವ್ಯನ ಮುಂದೆ ಹೆಸರಾಸಿಯಾಗಿರುವ ಹೆಸರುವಾಸಿಯಾಗಿರುವ ಕುವೆಂಪು ಅವರ ಮಾನಸ ಮಾನಸ ಪುತ್ರ ಎಂದ ಖ್ಯಾತಿಯಾಗಿರುವಂತಹ ದೇಜಗೌ ಅವರಿಗೆ ಪ್ರಸಿದ್ಧ ಸಾಹಿತಿ ಕೂಡ, ಇವರಿಗೆ ಸೊ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಲಾಗ್ತದೆ. ಸೊ ಕುವೆಂಪು ಅವರ ಮಾನಸ ಪುತ್ರರಿಂದ ಖ್ಯಾತಿಯಾಗಿದ್ದರು. ಸೊ ಕುವೆಂಪು ಅವರ ಶಿಷ್ಯರಾಗಿದ್ದರು. ಅವರ ಮಾರ್ಗದರ್ಶನದಿಂದ ಕನ್ನಡದ ಹೆಸರಾಂತ ಗದ್ಯ ಲೇಖಕರಲ್ಲಿ ಒಬ್ಬರೆನಿಸಿದ್ದಾರೆ. ದೇಜಗೌ ಎಂಬ ಕಾವ್ಯನಾಮದಿಂದಲೇ ಇವರು ಪ್ರಖ್ಯಾತಿಯನ್ನು ಪಡೆದುಕೊಂಡಿದ್ದಾರೆ. ಸೊ ಇವರು ಎಂಟನೇದವರು. ಇನ್ನು ಒಂಬತ್ತನೇದವರು, ಇತ್ತೀಚೆಗೆ ಪ್ರತಿನಿತ್ಯವೂ ಕೂಡ ನೀವು ಟಿ ವಿಲಿ ಪೇಪರಲ್ಲಿ ಇವ್ರ ಹೆಸರು ನೋಡಿರ್ತೀರಿ. ಸೊ ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳದ ದೇವಸ್ಥಾನ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಟೆಂಪಲ್ನ ಸಂಸ್ಥಾಪಕರು ಅಂತ. ಸೊ ಅದು ವಿಜ ವಿವಾದಗಳು ವಿಚಾರಗಳು ಏನೇ ಇರಲಿ ಅದು ಅವ್ರವ್ರಿಗೆ ಬಿಟ್ಟಿದ್ದು. ಸೊ ಒಟ್ಟಿನಲ್ಲಿ ನಾವು ಮಂಜುನಾಥ ಸ್ವಾಮಿಗೆ ನಮಸ್ಕರಿಸ್ತೀವಿ. ಸೊ ಇವರು ಸಾಮಾಜಿಕ ಸೇವೆಯನ್ನು ಮಾಡಿದ್ದಾರೆ, ಶಿಕ್ಷಣ ಸೇವೆಯನ್ನು ಮಾಡಿದ್ದಾರೆ ಅನ್ನುವಂಥ ಕಾರಣಕ್ಕೆ ಇವರನ್ನು ಗುರುತಿಸಿ ಸೊ ಇವರಿಗೂ ಕೂಡ ಏನಾಗಿದೆಪ್ಪ ಅಂತ ಹೇಳಿ ಅಂದರೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಲಾಗಿದೆ. ಇವರು ಒಂಬತ್ತನೇದು. ಇನ್ನು ಹತ್ತನೇದವರು, ಇವ್ರ ಬಗ್ಗೆ ಏನು ಮಾತಾಡೋದು? ಆಟ ಆಡುವ ವಯಸ್ಸಿನಲ್ಲಿ ಸಾಧನೆಯನ್ನು ಮಾಡಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದು ಸಾಧನೆ ಮಾಡುವ ವಯಸ್ಸಿನಲ್ಲಿ ದೈಹಿಕವಾಗಿ ನಮ್ಮನ್ನು ಅಗಲಿದಂತಹ ಪುಣ್ಯಾತ್ಮ ಅಂತ, ದೈಹಿಕವಾಗಿ ಮಾತ್ರ ಅಂತ. ಒಂದು ಮುತ್ತಿನ ಕಥೆಯ ಹೇಳಿತು ಈ ಗೊಂಬೆ. ಸೊ ಆ ಕಥೆಯಲ್ಲಿದ್ದ ರಾಜನಂತೆ ನೀನು ಬಂದೆ, ಯೋಗವು ನಮಗೆ ಬರುವುದು ಒಮ್ಮೆ, ಯೋಗ್ಯತೆ ಒಂದೇ ಕುಳಿ ಉಳಿಯುವುದು ಕೊನೆಗೆ. ಎಂತಹ ಒಂದು ಅದ್ಭುತವಾಗಿರುವಂಥ ವ್ಯಕ್ತಿತ್ವ. ಆಕಾಶ ಕೈಯ ನೋಡದೆ ನೆನೆದು ಪ್ರೀತಿ ಹಂಚಿರುವ ಬ್ಯೂಟಿಫುಲ್ ಆಗಿರುವಂಥ ಮನುಷ್ಯ. ಇವರು ನಮಗೆ ಇಲ್ಲ ಅನ್ನುವಂಥದ್ದನ್ನು ಅರಗಿಸ್ಕೊಳ್ಳೋಕ್ಕೆ ಆಗಿರಲಿಲ್ಲ ಅಂತ. ಸೊ ಇವರಿಗೆ ಹಿಂಗಾಗಿದೆ ಅಂದ್ರೆ ನಮ್ಮಂಥವ್ರ ಪರಿಸ್ಥಿತಿ ಏನಂತ ಬಿಟ್ಟು ಎರಡು ದಿನ ಹಾಸಿಗೆ ಹಿಡಿದು ಮಕ್ಕೊಂಡ್ಬಿಟ್ಟಿದ್ದೆ ನಾನು. ನಿಂತ ಜಾಗದಲ್ಲೇ ಹಾರಿ ಒಂದು ಹತ್ತಕ್ಕೆ ಒಂದು ಟೇಬಲ್ ಹತ್ತಿ ಕುಂದಿರುವಂತಹ ಮನುಷ್ಯ, ಅಷ್ಟು ಫಿಟ್ ಆ್ಯಂಡ್ ಫೈನ್ ಇರುವಂತಹ ಮನುಷ್ಯ. ಸೊ ಇಲ್ಲ ಅಂದ್ಬಿಟ್ರೆ ಹೇಗೆ ಡೈಜೆಷನ್ ಮಾಡ್ಕೊಳ್ತೀರಿ? ಸೊ ಹತ್ತನೇ ವ್ಯಕ್ತಿ ಅಂತ ಈ ನಗುಮುಖದ ದೊರೆಯನ್ನು ಕರೆಸ್ಕೊಳ್ಳೋಕೆ ಆ ಪುಣ್ಯಾತ್ಮನಿಗೆ ಅದು ಹೆಂಗೆ ಮನಸ್ಸು ಬಂತೋ ದೇವರೇ ಬಲ್ಲ ಅಂತ. ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿರುವಂತಹ ಸೇವೆ, ಸಾರಿ ಚಲನಚಿತ್ರ ಸಿನಿಮಾ ರಂಜನೆಯಲ್ಲಿ ಮಾಡಿರುವಂತಹ ಸೇವೆ, ಸಾಮಾಜಿಕ ಸಾಮಾಜಿಕವಾಗಿ ಮಾಡಿರುವಂತಹ ಸೇವೆಯನ್ನು ಗುರುತಿಸಿ ಇವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಲಾಗುತ್ತೆ. ಸೊ ಇವರ ಒಂದು ಏನಂತಾರೆ ಅದನ್ನು ನಾವು ಯಾರು ಒಪ್ಪಕ್ಕೆ ರೆಡಿ ಇಲ್ಲ, ಮರಣ ಹೊಂದಿದ್ದಾರೆ ಅಂತ ಹೇಳ್ಬಿಟ್ಟು ಗೂಗಲ್ನಾಗ ಹೊಡೆದು ನೋಡ್ರಿ, ಅವ್ರ ಬಗ್ಗೆ ಇನ್ಫಾರ್ಮೇಷನ್ ತೋರಿಸಲ್ಲ. ಯಾಕಂದರೆ ಸೊ ಇನ್ನೂ ಕೂಡ ನಮ್ಮ ಜೊತೆ ಶಾಶ್ವತವಾಗಿ ಬದುಕಿದ್ದಾರೆ ಅನ್ನುವಂಥ ಮಾಹಿತಿನ ಹೊರಹಾಕ್ತದಂತ. ಇಂತಹ ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಹತ್ತನೆಯ ವ್ಯಕ್ತಿ. ಸೊ ಅವರ ಒಂದು ಅಕಾಲಿಕವಾಗಿರುವಂತಹ ದೈವಾಧೀನರಾಗಿದ್ದ ದಿನ ಇತಿಹಾಸ ಸೃಷ್ಟಿಯಾಗಿಬಿಡ್ತು. ಎಷ್ಟೋ ನಲವತ್ತೆಂಟು ಗಂಟೆಗಳ ಕಾಲ ಜನಸಾಗರವೇ ಹರಿದು ಬಂದಿತ್ತು ನೋಡಲಿಕ್ಕೆ. ಅವತ್ತಿನ ದಿನನೇ ಬೊಮ್ ಬಸವರಾಜ ಬೊಮ್ಮಾಯಿ ಅವರು ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡ್ತಾರೆ, ಅದು ವಿಶೇಷ. ಸೊ ಈ ಹತ್ತು ಜನರದ ವಿಶೇಷ ಒಂದು ಕಡೆಗೆ ಆದರೆ, ಇಲ್ಲಿ ಬರುವಂತಹ ಇಬ್ಬರದು ಇನ್ನೂ ಅದ್ಭುತವಾಗಿರುವಂತಹ ವಿಶೇಷ. ಒಂದು ಕಡೆಗೆ ನಮ್ಮ ನೆಚ್ಚಿನ ಅಚ್ಚುಮೆಚ್ಚಿನ ನಟರಾಗಿರುವಂತಹ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರು, ಇತ್ತೀಚೆಗೆ ಅವರ ಸಮಾಧಿ ಬಗ್ಗೆ ಸಾಕಷ್ಟು ಕಾಂಪ್ಲಿಕೇಟೆಡ್ ಆಗಿರುವಂತಹ ವಿಷಯಗಳನ್ನ ನೀವು ಟಿ ವಿಲಿ ಓದಿರ್ತೀರಿ, ನೋಡಿರ್ತೀರಿ, ಪೇಪರಲ್ಲಿ ಓದಿರ್ತೀರಿ. ಅಂತಹ ಮನುಷ್ಯನಿಗೆ ಈ ರಾತ್ ಈ ರೀತಿ ಆಗಬಾರ್ದಾಗಿದ್ದಂದು. ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಛಾಟಿ ಕಣೋ, ಈ ಬಾಳು ಸುಂದರ ನಗರಿ ನೀನಿದರ ಮೇಟಿ ಕಣೋ, ನಿಂತಾಗ ಬುಗುರಿಯ ಆಟ, ಎಲ್ಲರೂ ಒಂದೇ ಓಟ, ಕಾಲ ಕ್ಷಣಿಕೆ ಕಣೋ. ಏನು ಅದ್ಭುತವಾಗಿ ಹೇಳಿದಂಥ ನಮ್ಮ ದಾದಾ ವಿಷ್ಣುವರ್ಧನ್. ಪ್ರತಿಯೊಬ್ಬರ ಒಂದು ಮೊಬೈಲಲ್ಲಿ ಹೊಡ್ತಿರೋದು done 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 done. ಮರಣೋತ್ತರವಾಗಿ ದಾದಾ ವಿಷ್ಣುವರ್ಧನ್ ಸರ್ ಅವರಿಗೆ, ಅವರ ಜೊತೆ ಜೊತೆಯಲ್ಲಿ ಬಿ ಸರೋಜಮ್ಮ ಅವರಿಗೆ ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಲಾಗಿದೆ. ಇದು ಒಟ್ಟಾರೆ ಕರ್ನಾಟಕ ಪ್ರಶಸ್ತಿಯ ಸಂಪೂರ್ಣವಾಗಿರುವಂತಹ ಮಾಹಿತಿ. ಯಾವುದೇ ರೀತಿಯಾಗಿರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಯಾವುದಾದ್ರೂ ಮಾಹಿತಿ ಬೇಕಂತ ಹೇಳಿದ್ರೂ ಕೂಡ Hemanth kannadiga ಅನ್ನುವಂತಹ ಯೂಟ್ಯೂಬನ್ನು ಫಾಲೋ ಮಾಡಿ. ಸೊ ನಿಮ್ಗೆ ಏನಾದರೂ ಮಾಹಿತಿ ಬೇಕಂದರೆ ಕೇಳಿ ಅನ್ನುವಂಥ ಮಾತನ್ನು ತಿಳಿಸ್ತಾ ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಯಾರಾದರೂ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ನಾಲ್ಕು ಜನಕ್ಕೆ ತಿಳಿಸಿ ಅನ್ನುವಂಥ ಮಾತನ್ನು ಹೇಳಿ ಸೊ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much, ಧನ್ಯವಾದ.